ನಮಸ್ಕಾರ ಎಲ್ಲರಿಗೂ. ನಾವು ನಿಮ್ಗೆ ಇವತ್ತು ಸಂಕ್ರಾಂತಿಯ ಬಹಳ ವಿಶೇಷವಾಗಿರುವಂತಹ ಮಾದ್ಲಿ ಅಥವಾ ಮಾದುಲಿ ಅಥವಾ ಮಾಲುದಿ ಏನಂತೀರಿ ನೋಡ್ರಿ, ಆ ಒಂದು ಮಸ್ತಾಗಿರುವಂತಹ ಉತ್ತರ ಕರ್ನಾಟಕದ ಬಹಳ ಸಾಂಪ್ರದಾಯಿಕವಾಗಿರುವಂಥ ರೆಸಿಪಿಯನ್ನು ಸುಲಭವಾಗಿರಿ ನಾವು ನಿಮಗೆ ತೋರಿಸ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಫೇಸ್ಬುಕ್ದಾಗ ಫಾಲೋ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ನೋಡ್ರಿ, ಈ ಒಂದು ಮಾದ್ಲಿ ಅಥವಾ ಮಾದ್ಲಿ ಹಿಟ್ಟು ಮಾಡಕ್ಕೆ ನಾವು ಮೊದಲಿಗೆ ಒಂದು ಮೂರು ಕಪ್ಪಷ್ಟು ಇಲ್ಲಿ ಗೋಧಿ ನುಚ್ಚು ಅಥವಾ ಗೋಧಿ ರವಾನ ತೊಗೊಂಡ ಅದನ್ನು ಹುರಿದು ತಕ್ಕೊಂಡ ಇಟ್ಕೊಳ್ಳಾಕತ್ತೀವ್ರಿ. ಅದಾದ ನಂತರ ನೆಕ್ಸ್ಟ್ ಒಂದು ಕಪ್ಪಷ್ಟು ನಾವು ಕಡಲೆಬೇಳೆಯನ್ನು ತೊಗೊಂಡಿದ್ದೀವಿ. ಅದನ್ನು ಸಹ ನೀವು ಚಲೋ ತಂಗಿ ಹುರಿಬೇಕು. ಆದ್ರೆ ಯಾವುದನ್ನು ಹೊತ್ತಸಾಕ ಹೋಗ್ಬಾರ್ದ್ರಿ, ಅದನ್ನು ನೆನಪಿಟ್ಕೋರಿ. ಇವನ್ನ ಹುರಿದ ಆಮೇಲೆ ತ ತಕ್ಕೊಂಡ ಇಟ್ಕೋರಿ. ಆಮೇಲೆ ತ ಒಂದು ಕಪ್ಪಷ್ಟು ಅಕ್ಕಿಯನ್ನು ನಾವಿಲ್ಲಿ ತಗೊಳ್ಬೇಕಾಕೈತ್ರಿ. ಅಕ್ಕಿ ಯಾವ್ದು ಬೇಕಾದ ಇರಲಿ ನಡಿತೈತ್ರಿ. ಅದಾದ ನಂತರ ಅದನ್ನು ಸ್ವಲ್ಪ ಪಳ್ಳಾಗುತ್ತಾನ ನೀವು ಹುರಿಬೇಕು, ಆದ್ರೆ ಹೊತ್ತಿಸಬಾರ್ದು. ಇಷ್ಟು ಮಾಡಿ ಇದನ್ನೇನು ಮಾಡ್ಬೋದು ರೀ, ನೀವು ಆ ಮೂರನ್ನು ಅಂದ್ರೆ ಇಲ್ಲಿ ನಾವು ರವಾ ತೊಗೊಂಡಿದ್ದೀವಲ್ಲ ಗೋಧಿ ರವಾ, ಅದ್ರ ಬದಲಿ ನೀವು ಗೋಧಿನ ತೊಗೊಂಡ್ರು ನಡಿತೈತ್ರಿ. ಇನ್ನು ಹೋಗಿ ನೀವು ಒಂದು ಮಿಲ್ನಾಗೋ ಅಥವಾ ಗಿರಣಿ ಒಳಗೆ ಹೋಗಿ ಗರ್ರ ಅನ್ಸ್ಕೊಂಡು ಒಂದು ಸ್ವಲ್ಪ ಹಿಟ್ಟು ಮಾಡ್ಕೊಂಡು ಬರ್ಬೋದು. ಇಲ್ಲ ಮಿಕ್ಸರ್ ಗಟ್ಟಿದ್ರೆ ಮನೆ ಒಳಗನ ಮಾಡ್ಕೊಳ್ಬೋದು ರೀ. ಆದ್ರೆ ಪೂರ್ತಿ ಸಣ್ಣಲ್ಲ, ಸ್ವಲ್ಪ ದಪ್ಪ ಉಳಿಬೇಕು ಅಷ್ಟು ನೀವು ಹಿಟ್ಟನ್ನು ಮಾಡಿಕೊಂಡು ಬರ್ರಿ ತಿಳಿತ್ರಿ. ಈ ರೀತಿಯಾಗಿ ನಾವು ಮಾದ್ಲಿ ಅಥವಾ ಮಾದ್ಲಿ ಈ ಹಿಟ್ಟನ್ನು ಮಾಡ್ಕೊಳ್ಬೋದು ರೀ. ಇಷ್ಟು ಮಾಡಿದ ನಂತರ ಇದನ್ನು ಬಳಕೊ ಬಳಸ್ಕೊಂಡ ನಾವೇನು ಮಾಡೋಣಪ್ಪ ಅಂತಂದ್ರೆ ಈಗ ಮಾದ್ಲಿಯನ್ನು ಮಾಡೋರಿ. ನೋಡಿ, ಈ ಮಾದ್ಲಿ ಮಾಡೋಕೆ ಇದು ಏನೈತಿಲ್ಲ ಟೋಟಲ್ ಎಲ್ಲ ಒಂದು ಕೆ ಜಿ ಅಷ್ಟು ಹಿಟ್ಟಾಗೈತಿ, ಅದನ್ನ ನಾವು ತೊಗೊಂಡಿದ್ದೀವಿ. ಅದಕ್ಕೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ರಿ. ಉಪ್ಪನ್ನು ಸೇರಿಸಿ ಚೆಂದಾಗಿ ಒಂದ್ಸಲ ಮಿಕ್ಸ್ ಕೊಡ್ರಿ. ಮುಂದಕ್ಕೆ ಇದಕ್ಕೆ ಎಷ್ಟು ಬೇಕೋ ಅಷ್ಟಷ್ಟ ಅಷ್ಟಷ್ಟ ನೀರು ಹಾಕ್ಕೊಂಡು ಚಂದಂಗಿ ಕಲಸ್ರಿ. ಚಪಾತಿ ಮಾಡ್ತಿರ್ತಿರಲ್ಲ, ಅದಕ್ಕಿಂತ ಗಟ್ಟಿಯಾಗಿನ ನೀವು ಕಲಸ್ಬೇಕು, ಅದನ್ನು ನೆನಪಿನಾಗ ಇಟ್ಕೋರಿ. ಈಗ ನೋಡಿ, ಹಿಟ್ಟನ್ನು ಮತ್ತೊಂದು ಸ್ವಲ್ಪ ನೀರು ಹಾಕೊಂಡು ಮತ್ತು ಅದನ್ನು ಚಲೋತ್ನಂಗೆ ಕಲಸುನು, ಮತ್ತು ಬರೋಬ್ಬರಿಯಾಗಿ ಈ ರೀತಿಯಾಗಿ ನಾದ್ಕೊಂಡು ನಾವು ತಯಾರು ಮಾಡ್ಕೊಂಡು ಬಿಡ್ನೋರಿ. ಅಂದ್ರೆ ಪದ್ಧತಿಯಾಗಿ ಮಾದ್ಲಿ ತಯಾರಾಗ್ತೈತ್ರಿ. ಈಗ ನಾದಿದ್ದಂತರೂ ಆಯ್ತ್ರಿ, ಈ ರೀತಿಯಾಗಿ ಆಗ್ತೈತಿ. ಇದಕ್ಕೇನು ಹಚ್ಚಕ್ಕೆ ಹೋಗ್ಬೇಡ್ರಿ. ಮತ್ತೆ ಆಮೇಲೆ ತ ಒಂದು ಉಳ್ಳಿಯನ್ನು ಮಾಡ್ಕೊಳ್ಬೇಕ್ರಿ. ಉಳ್ಳಿ ಚಪಾತಿ ಅದು ಮಾಡ್ತಿರ್ತಿರಲ್ಲ, ಅದ್ರ ಡಬಲ್ ದೊಡ್ಡದ ಉಳ್ಳಿಯನ್ನು ಈ ರೀತಿಯಾಗಿ ನೀವು ಪೇಡೆಯನ್ನು ಮಾಡ್ಕೊರಿ. ಆಮೇಲೆ ಅದನ್ನು ಗೋಧಿ ಹಿಟ್ಟಿನಾಗ ಈ ರೀತಿಯಾಗಿ ಎದ್ದಿ ಲಟ್ಸಕ ಶುರು ಮಾಡ್ಬೇಕ್ರಿ. ಸಣ್ಣ ತೆಳುವಾಗಿ ಲಟ್ಸಂಗಿಲ್ರಿ, ಮತ್ತು ದಿಪ್ಪಂಗೆನ ಲಟ್ಸೋದು, ಪದ್ಧತಿಯಾಗಿ ಲಟ್ಸೋದು, ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ಹಾಕಿ ಒಂದು ಸ್ವಲ್ಪ ತವಿ ಎಟ್ಟಿರ್ತೈತ್ರಲ್ಲ ಅಟ್ಟ ಚಲೋತ್ನಂಗೆ ನೀವು ಲಟ್ಟಿಸಿ ಬಿಡ್ರಿ. ಇನ್ನು ಇದನ್ನು ಹೋಗಿ ತವಿ ಮ್ಯಾಲ ಹಾಕ್ರಿ. ತವಿ ಮೇಲೆ ಹಾಕಿ ಇನ್ನು ಬೇಯಿಸ್ಬೇಕ್ರಿ. ಅದನ್ನು ಎರಡೂ ಮೈಯ ಚಂದಂಗಿ ಬೇಯಬೇಕು. ಅಂದ್ರನ ಈ ಒಂದು ಮಸ್ತಾಗಿರುವಂತಹ ಮಾದ್ಲಿ ಮಾಡಕ್ಕೆ ನಿಮ್ಗೆ ತ ಈಸಿ ಅನಿಸ್ತೈತ್ರಿ ಮುಂದಕ್ಕೆ ಹೋಗಿ. ಅದಕ್ಕೆ ಚಲೋತ್ನಂಗೆ ಏನು ಮಾಡ್ರಿ, ದಂಡಿನೂ ಅದು ಬಿಡ್ಲಾರ್ದಂಗೆ ನೋಡ್ಕೊರಿ. ದಂಡಿ ಬಿರ್ಗ್ ಗಿರ್ಗದು ಬಿಟ್ಟರೆ ಏನೂ ಏನೂ ಆಗೋದಿಲ್ಲ ರೀ. ಹೆಂಗೆ ಬೇಕಾದಂಗೆ ಬಲ್ರಿ ಅದು ಲಟ್ಸುವಾಗ, ಅದನ್ನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಬರೀ ನೀವು ಲಟ್ಸೋದು, ಬೇಯಿಸೋದು, ತಿರುಗಿಸೋದು, ಬೇಯಿಸೋದು, ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆಮೇಲೆ ತ ಈಗ ನೋಡ್ರಿ, ಹಿಂಗೆ ದಂಡಿ ಎಲ್ಲ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಸರಿಸಿ ನಾವು ಒಂದು ಸ್ವಲ್ಪ ಅವನ್ನ ಒತ್ತಿ ಒತ್ತಿ ಬೇಯಿಸಿದ್ರಿ ಅಂತಂದ್ರೆ ಇದಷ್ಟೇ ಅಲ್ರಿ, ಇನ್ನು ಮುಂದೆ ಮಾಡ್ತಿರಲ್ಲ ಅವೆಲ್ಲನೂ ಇಷ್ಟು ನೀವು ಬೇಯಿಸಿ ಆಮೇಲೆ ತೊಂದ ಯಾವ್ದ್ರ ಪಾತ್ರೆದಾಗ ಏನು ಮಾಡ್ರಿ, ಹಿಂಗೆ ಮುರಿದು ತೊಗೊಳ್ಬೇಕಾಕೈತ್ರಿ. ಪೂರ್ತಿಯಾಗಿ ಅದನ್ನು ಕೈಯಿಂದ ಈ ರೀತಿಯಾಗಿ ತಿಕ್ಕ್ರಿ, ಚಂದಂಗಿ ಅದನ್ನು ತುಣುಕ್ ತುಣುಕ್ ಮಾಡಿರಿ.
ಗೊತ್ತಾತ್ರಲ್ಲ? ನಿಮ್ಮ ಕೈಯಿಂದ ಸ್ವಲ್ಪ ಬಿಸಿ ಐತಿ ಅನ್ಸಾತಿತ್ತು ಅಂತಂದ್ರೆ ಲಟ್ಟಣಿಗೆ ತೊಗೊಂಡು ಏನು ಮಾಡ್ರಿ, ಕೆಳಗನ ಅದನ್ನು ಈ ರೀತಿಯಾಗಿ ಮಡಿಚಿ ಒತ್ತಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಸಣ್ಣಂಗೆ ಆಗ್ತೈತಿ. ಮೊದಲಿನವ್ರು ಎಲ್ಲರೂ ಪೂರ್ತಿ ಕೈಯಿಂದನ ಮಾಡಿ ಕೊಡ್ತಿದ್ರಿ, ಅದನ್ನು ಮಸ್ತಾಗಿ ಕಲ್ಲಾಗರಿ ಕೊಡ್ತಿದ್ರಿ. ಇಲ್ಲ ಅಂತಂದ್ರೆ ಕೈಯಿಂದನ ಈ ರೀತಿಯಾಗಿ ಸಣ್ಣ ಮಾಡ್ತಿದ್ರಿ. ನಾವು ನಿಮ್ಗೆ ಈಸಿ ಮೆಥಡನ್ನು ತೋರಿಸ್ತೀವಿ, ಬರ್ರಿ. ಇದೇ ರೀತಿಯಾಗಿ ಎಲ್ಲಾನು ಲಟ್ಟಿಸಿ ನೀವು ಕೈಯಿಂದ ಈ ರೀತಿಯಾಗಿ ಮುರಿದು ಇಟ್ಕೊಂಡ್ರಿ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ ತಗೋರಿ, ಅದ್ರಾಗ ಇದನ್ನು ಹಾಕ್ರಿ. ಹಾಕಿ ಏನು ಮಾಡ್ರಿ, ಒಂದು ಸ್ವಲ್ಪ ಹೋಗಿ ಉಲ್ಟಾ ರನ್ ಮಾಡ್ಕೊಂಡು ಬರ್ರಿ, ಸಣ್ಣ ಆಗ್ತತಿ ಮಸ್ತಾಗಿನೂ. ಅಂದ್ರೆ ಪೂರ್ತಿ ಸಣ್ಣ ಅಲ್ರಿ, ಒಂದು ಈಟ್ ಈ ರೀತಿಯಾಗಿ ಬರ್ಬೇಕ್ರಿ ಅದು ಮರಳು ಮರಳಾಗಿ. ಹಿಂಗೆ ಅಕಸ್ಮಾತ್ ಸಣ್ಣ ಆಗಿರಲಿಲ್ಲ ಅಂತಂದ್ರೆ ಚಾಣಿಸ್ ತೊಗೊಂಡು ನೀವು ಇನ್ನೊಂದ್ಸಲ ಮಾಡಿದ್ರು ನಡಿತೈತಿ ಮಿಕ್ಸರ್ ಜಾರ್ದಾಗ ರೀ. ಹಿಂಗೆ ನಾವು ಎಲ್ಲವನ್ನ ಮಾಡ್ಕೊಂಡು ತೊಗೊಂಡು ಬರ್ತೀವಿ ರೀ. ತಿಳಿತ್ರಿ ನಿಮಗೆ ಹೆಂಗೆ ಬೇಯಿಸು ತೋರಿಸಿತ್ಲ ಹಂಗನ ನೀವು ಎಲ್ಲನೂ ಲಟ್ಟಿಸಿ ಚಂದಂಗೆ ಬೇಯಿಸಿ ಆಮೇಲೆ ತಾವನ್ನ ಮುರಿದು ಮಿಕ್ಸರ್ ಜಾರ್ದಾಗ ಹಾಕಿ ಈ ರೀತಿಯಾಗಿ ಮಾಡ್ಕೊಂಡು ಬರಬೇಕು. ಅದು ಆದ ನಂತರ ಇದಕ್ಕೆ ನಾವಿಲ್ಲಿ ಬೆಲ್ಲದ ಪುಡಿಯನ್ನು ಸೇರ್ಸಕತ್ತೀವಿ. ಬೆಲ್ಲ ನಿಮ್ಮ ಇಚ್ಛಾ ಅನುಸಾರ, ಹಂಗಂತೇಳಿ ಕಡಿಮೆ ಬೆಲ್ಲ ಹಾಕಕ್ಕೆ ಹೋಗಬೇಡ್ರಿ, ನೆನಪಿಟ್ಕೋರಿ. ಯಾಕಂದ್ರೆ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಟಿರ್ತೀವಿ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಬೆಲ್ಲ. ನಾವಿಲ್ಲಿ ಅಂದಾಜು ಅಂದಾಜು ಮೂರು ಕಪ್ ಸಮೀಪ ಸಮೀಪ ಬ ಬೆಲ್ಲದ ಪುಡಿಯನ್ನು ಹಾಕಿ ಅದನ್ನು ಚಂದಂಗೆ ಮಿಕ್ಸ್ ಮಾಡಿದೆವು. ಅದು ಎಲ್ಲ ಕಡೆನೂ ಒಂದೇ ಥರ ಆಗಲಿ ಅನ್ನೋ ಕಾರಣಕ್ಕೆ ಇನ್ನೊಂದು ಸಲ ಮಿಕ್ಸರ್ ಜಾರ್ದಾಗ ಹಾಕಿ ಉಲ್ಟಾ ರನ್ ಮಾಡಿ ತೊಗೊಂಬರ್ತೇವ್ರಿ. ಅಂದ್ರೆ ಚಂದಂಗಿ ಬೆಲ್ಲ ಎಲ್ಲ ಕಡೆ ಮಿಕ್ಸ್ ಆಗ್ತೈತಿ, ಎಲ್ಲನೂ ಒಂದೇ ಥರ ಕಾಣ್ತೈತಿ ಮಸ್ತಾಗಿನೂ. ಈ ಒಂದು ಮಾಲ್ದಿ ಅಥವಾ ಮಾಲುದಿ ಅಥವಾ ಮಾದಲಿ ಭಾಳ ಮಸ್ತಾಗಿ ತಯಾರಾಗ್ತೈತಿ ರೀ. ಹಂಗಾದ್ರೆ ಇದಕ್ಕೆ ಇನ್ನಷ್ಟು ಮಸ್ತ್ ರುಚಿ ಬರಬೇಕು ಅಂತಂದ್ರೆ ಒಣ ಕೊಬ್ಬರಿ ತುರಿಯನ್ನು ಈ ರೀತಿಯಾಗಿ ನೀವು ರೋಸ್ಟ್ ಮಾಡಿರಿ. ರೋಸ್ಟ್ ಮಾಡಿ ಇದ್ರೊಳಗನ ತೊಗೊಂಡ್ಬಂದು ನೀವು ಸೇರಿಸ್ರಿ. ಮುಂದಕ್ಕೆ ಬಡೆ ಸೊಪ್ಪು ಅಥವಾ ಸೋಂಪು ಏನಂತ ನೋಡ್ರಿ, ಅವನ್ನ ತೊಗೊಂಡು ಬಂದ ಅದನ್ನು ಸೊ ಎಷ್ಟು ಬೇಕೋ ಅಷ್ಟಷ್ಟರೇ ಅವನ್ನೆಲ್ಲನೂ ಅದರ ಜೊತೆ ಈ ಒಂದು ಪುಟಾಣಿ ಅಥವಾ ಹುರುಗಡ್ಲೆಯನ್ನು ನೀವು ಹಾಕಿ ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡಿ ಅವನ್ನೂ ತೊಗೊಂಡ್ಬಂದು ಇಲ್ಲಿ ನೀವು ಸೇರಿಸ್ರಿ. ಅದಾದ ನಂತರ ಇದಕ್ಕೆ ಏಲಕ್ಕಿ ಪುಡಿಯನ್ನು ಒಂದು ಐದಾರು ಏಲಕ್ಕಿ, ಐದಾರು ಹಾಕ್ರಿ, ಜಾಸ್ತಿನೇ ಹಾಕ್ರಿ, ಏಲಕ್ಕಿ ಪುಡಿ ಹಾಕ್ರಿ, ಜಾಜಿಕಾಯಿ ಪುಡಿಯನ್ನು ಹಾಕ್ರಿ, ಆಮೇಲೆ ಗಸಗಸೆಯನ್ನು ಹಾಕ್ರಿ. ಹಂಗೆ ನೀವು ಬೇಕಂದ್ರೆ ಸ್ವಲ್ಪ ಶುಂಠಿ ಪುಡಿಯನ್ನು ಹಾಕ್ರಿ, ಭಾಳ ಚಲೋ ಆಗ್ತೈತಿ. ಅದನ್ನೆಲ್ಲನೂ ಮಿಕ್ಸ್ ನೀವು ಮಾಡ್ಬೇಕಾಕೈತಿ ರೀ. ಗೊತ್ತಾತ್ರಲ್ಲ? ಇಷ್ಟೆಲ್ಲ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಮಸ್ತಾಗಿರುವಂತಹ ಮಾದ್ಲಿ ತಯಾರಾಯಿತು ಅಂತ ಹೇಳಿ ಆಡ್ತೀರಿ. ಇನ್ನು ಹೆಂಗೆ ತಿಂತೀರೋ ಅದು ನಿಮ್ಮ ಇಚ್ಛಾನುಸಾರ ಬಿಟ್ಟಿದ್ರಿ. ಯಾಕ್ರಿ ಅಂತಂದ್ರೆ ಒಬ್ಬೊಬ್ರು ಹಾಲ ತುಪ್ಪ ಮಾದ್ಲಿ ಹಾಕು ಅಂತಂದ್ರೆ ಆಹಾ ಸ್ವರ್ಗನ ಅನ್ಬೇಕ್ರಿ. ಇನ್ನೂ ಥರ ಭಾಳ ಮಸ್ತಾಗಿರುವಂತಹ ಕಡಲೆಬೇಳೆ ಅಥವಾ ಸಜ್ಜೆ ಮಾದ್ಲಿ ಬೇಕಂದ್ರೆ ನಮ್ಮ ಚಾನಲ್ದಾಗ ಅಪ್ಲೋಡ್ ಮಾಡಿದ್ವಿ ನೋಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ.